Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಬೆಂಗಳೂರಿನಲ್ಲಿ ಯಾವ ರೀತಿ ಚಿತ್ರಣ ಕಂಡು ಬರ್ತಾ ಇದೆ ಅಂತ ತಿಳಿಸ್ಕೊಳ್ಳೋದಕ್ಕೆ ಕೋರಮಂಗಲದಿಂದ ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಜಗದೀಶ್ ಲೈವ್ ಅಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಜಗದೀಶ್, ನಾವು ಗಮನಿಸಿದಂತೆ ಈಗ ಬೆಂಗಳೂರಿನಲ್ಲಿ ಕೆಲವೊಂದು ಕಡೆ ಭಾಗದಲ್ಲಿ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಬಸ್ಗಳ ಸಂಚಾರ ಎಂದಿನಂತೆ ಇದೆ, ಆಟೋ ಇದೆ, ಓಲಾ ಉಬರ್ ಎಲ್ಲವೂ ಕೂಡ ಕಾಣಿಸ್ತಾ ಇದೆ. ನೀವಿರುವಂತಹ ಸ್ಥಳದಲ್ಲಿ ಯಾವ ರೀತಿ ಚಿತ್ರಣ ಕಂಡು ಬರ್ತಾ ಇದೆ?
ಎಸ್ ಶಕುಂತಲಾ, ಇವತ್ತು ಕರ್ನಾಟಕ ಬಂದ್ಗೆ ಕರೆ ಕೊಡಲಾಗಿದೆ. ಆ ನಿಟ್ಟಲ್ಲಿ ಕನ್ನಡ ಪರ ಹೋರಾಟಗಾರರು ಹಲವು ರೀತಿಯಾದಂತಹ ಒಂದು ತಯಾರಿಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ಆದರೆ ಮತ್ತೊಂದು ಕಡೆ ಕ ಏನು ಕೋರಮಂಗಲದಲ್ಲಿ ಒಂದು ರೀತಿಯಾದಂತಹ ಮಿಶ್ರ ಪ್ರತಿಕ್ರಿಯೆ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬೆಳಗಿನ ಜಾವದ ಒಂದು ವಸ್ತುಸ್ಥಿತಿ ಯಾವ ರೀತಿ ಇರುತ್ತೆ ಅದೇ ರೀತಿಯಾದಂತಹ ದೃಶ್ಯಾವಳಿಗಳು ಇಲ್ಲಿ ಕಂಡು ಬರ್ತಾ ಇರುವಂತದ್ದು ನೀವು ನೋಡ್ಬೋದು. ಎಂದಿನಂತೆ ವಾಹನಗಳ ಸಂಚಾರ ಇರುವಂತದ್ದು, ಯಾವುದೇ ರೀತಿಯಾದಂತಹ ಒಂದು ಆತಂಕದ ವಾತಾವರಣ ಇಲ್ಲ. ಜೊತೆಗೆ ಯಾರಿಗೂ ಕೂಡ ಒಂದು ಬಂದ್ನ ಬ್ಯುಸಿ ಅನ್ನೋ ರೀತಿಯಲ್ಲಿ ಇಲ್ಲ. ನೀವು ನೋಡ್ಬೋದು, I T ಕಂಪ್ನಿಗಳಿಗೆ ಹೋಗುವಂತಹ ಜನರೇನಿದ್ದಾರೆ ಅವರು ಬೆಳಗ್ಗೆಯಿಂದಲೂ ಕೂಡ ನಾರ್ಮಲ್ ಆಗಿ ಹೋಗುವಂತಹ ರೀತಿಯಲ್ಲಿ ಇಲ್ಲಿ ಕಂಡು ಬರ್ತಾ ಇರುವಂಥದ್ದು. ಇನ್ನು ವಾಹನಗಳನ್ನ ಹೊರತುಪಡಿಸಿ ಆಟೋ ಆಗಿರ್ಬೋದು, ಜೊತೆಗೆ ಬಸ್ ಆಗಿರ್ಬೋದು, ಎಂದಿನಂತೆ ಸಂಚಾರ ಮಾಡ್ತಾ ಇರುವಂತಹ ಒಂದಷ್ಟು ದೃಶ್ಯಾವಳಿಗಳು ಇಲ್ಲಿ ಕಂಡು ಬರ್ತಾ ಇರುವಂಥದ್ದು. ಅಂದ್ರೆ ಎಲ್ಲ ಒಂದು ಕಡೆ ಜನರಿಗೆ ಇನ್ನು ಬಂದ್ನ ಎಫೆಕ್ಟ್ ತಟ್ಟಿಲ್ಲ ಅನ್ನುವಂತಹ ರೀತಿಯಲ್ಲಿ ಕೋರಮಂಗಲದಲ್ಲಿ ಭಾಸವಾಗ್ತಾ ಇರುವಂತದ್ದು. ನೀವು ಈ ಮತ್ತೊಂದು ಕಡೆ ದೃಶ್ಯಾವಳಿಗಳಲ್ಲಿ ನೋಡ್ಬೋದು, ಬಿ ಎಂ ಟಿ ಸಿ ಕೂಡ ಕೋರಮಂಗಲದಲ್ಲಿ ಯಾವುದೇ ರೀತಿಯಾದಂತಹ ಒಂದು ಸಮಸ್ಯೆ ಇಲ್ಲ, ಎಂದಿನಂತೆ ಸಂಚಾರ ಕೂಡ ಮಾಡ್ತಾ ಇದೆ. ಪ್ರಯಾಣಿಕರಿಗೂ ಕೂಡ ಯಾವುದೇ ರೀತಿಯಾದಂತಹ ಒಂದು ಎಫೆಕ್ಟ್ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪ್ರಮುಖವಾಗಿ ಬಂದಂತಹ ಅಂದಂತ ಸಂದರ್ಭದಲ್ಲಿ ಸಾಕಷ್ಟು ಜನ ಪ್ಯಾನಿಕ್ ಆಗ್ತಾರೆ, ವಾಹನ ಬಸ್ಗಳು ಸಿಗೋದಿಲ್ಲ ಅನ್ನುವಂಥ ನಿಟ್ಟಲ್ಲಿ ಒಂದಷ್ಟು ಟೆನ್ಷನ್ಗಳಿರ್ತವೆ. ಆದ್ರೆ ಆ ರೀತಿಯಾದಂತಹ ಒಂದು ವಾತಾವರಣ ಸದ್ಯಕ್ಕೆ ಬೆಂಗಳೂರಿನಲ್ಲಿ ಕಂಡು ಬರ್ತಾ ಇಲ್ಲ. ಪ್ರಮುಖವಾಗಿ ಬಿ ಎಂ ಟಿ ಸಿ ಬಸ್ಗಳು ಎಂದಿನಂತೆ ಸಂಚಾರ ಮಾಡ್ತಾ ಇದೆ. ಇನ್ನು ಬೆಂಗಳೂರಿನಿಂದ ತಮಿಳುನಾಡಿಗೆ ಹೋಗುವಂತಹ ವಾಹನಗಳನ್ನ ನೋಡೋದಾದ್ರೆ ಕೂಡ ಅದು ಎಂದಿನಂತೆ ಈಗ ಬೆಂಗಳೂರಲ್ಲಿ ಸಂಚಾರ ಮಾಡ್ತಾ ಇರುವಂತದ್ದು. ಅದು ಕೂಡ ನೀವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ತಮಿಳುನಾಡಿಗೆ ತೆರಳುವಂತಹ ಒಂದು ಬಸ್ ಏನಿದೆ ಆ ಬಸ್ ಕೂಡ ಯಾವುದೇ ರೀತಿಯಲ್ಲಿ ಸಮಸ್ಯೆ ಇಲ್ಲ, ಎಂದಿನಂತೆ ವಾಹನ ಏನ್ ಸಂಚಾರ ಮಾಡುತ್ತೆ ಅದೇ ರೀತಿಯಾದಂತಹ ಒಂದು ಸಂಚಾರವನ್ನ ಕೂಡ ಈಗ ಮಾಡ್ತಾ ಇರುವಂತದ್ದು. ಆ ನಿಟ್ಟಲ್ಲಿ ಕೋರಮಂಗಲದಲ್ಲಿ ಕಂಡು ಬರ್ತಾ ಇರುವಂತಹ ದೃಶ್ಯ ಇದಾಗಿದೆ. ಇನ್ನು ಹೊರತುಪಡಿಸಿ ಎಲ್ಲೋ ಒಂದು ಕಡೆ ಮಾಲ್ಗೆ ಕೂಡ ಒಂದಷ್ಟು ಆತಂಕಗಳಿರುವಂತದ್ದು. ಆ ನಿಟ್ಟಲ್ಲಿ ನೀವು ನೋಡ್ಬೋದು, ಕೋರಮಂಗಲದ ನೆಕ್ಸಸ್ ಮಾಲ್ ಏನಿದೆ ಆ ಮಾಲ್ನ ಬಳಿ ಕೂಡ ಈಗಾಗಲೇ ಮುನ್ನೆಚ್ಚರಿಕಾ ಕ್ರಮವಾಗಿ ಒಂದು ಕೆ ಎಸ್ ಆರ್ ಪಿ ತುಕಡಿಯನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಜೊತೆಗೆ ಸಿಬ್ಬಂದಿಗಳು ಕೂಡ ಮಾಲ್ನ ಮುಂಭಾಗದಲ್ಲಿ ಭದ್ರತಾ ವ್ಯವಸ್ಥೆಯಾಗಿ ನಿಂತಿರುವಂತಹ ದೃಶ್ಯಾವಳಿಗಳನ್ನು ಕೂಡ ನೀವು ನೋಡ್ಬೋದು. ಯಾಕಂದ್ರೆ ಈ ಸಂದರ್ಭದಲ್ಲಿ ಏನು ಪ್ರತಿಭಟನಾಕಾರರು ಕೂಡ ರಸ್ತೆ ತಡೆ ಮಾಡುವಂಥದ್ದು, ಜೊತೆಗೆ ಮಾಲ್ ಬಳಿ ಬರುವಂತಹ ಒಂದಷ್ಟು ಸಂದರ್ಭಗಳು ಸೃಷ್ಟಿ ಆಗುವಂತಹ ಒಂದು ಬೆಳವಣಿಗೆಗಳು ಆಗಬಹುದು ಅನ್ನುವಂಥ ಒಂದು ಆತಂಕ ಇರುತ್ತೆ. ಆ ನಿಟ್ಟಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ನಡೀಬಾರ್ದು ಅನ್ನುವಂಥ ನಿಟ್ಟಲ್ಲಿ ಪೊಲೀಸರು ಒಂದಷ್ಟು ಮುಂಜಾಗ್ರತಾ ಕ್ರಮವಾಗಿ ಈಗಾಗಲೇ ಮಾಲ್ನ ಬಳಿ ಕೂಡ ಪೊಲೀಸ್ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿರುವಂತಹ ಒಂದು ದೃಶ್ಯಾವಳಿ ಕಂಡು ಬರ್ತಾ ಇರುವಂತದ್ದು. ಇನ್ನು ಜನರ ಓಡಾಟ ನೋಡೋದಾದ್ರೆ ಕೂಡ ಸಹಜ ಸ್ಥಿತಿಯಲ್ಲೇ ಇದೆ. ಯಾಕಂದ್ರೆ ಕೋರಮಂಗಲ ಅಂದ್ರೆ ಸಾಕು ನೈಟ್ ಹಬ್ ಆಗಿರ್ಬೋದು, ಪಾರ್ಟಿಗಳ ಹಬ್ ಆಗಿರ್ಬೋದು. ಈ ಸಂದರ್ಭದಲ್ಲಿ ರಾತ್ರಿಯಲ್ಲಿ ಇಲ್ಲಿ ಹೆಚ್ಚು ಜನರ ಸಂಖ್ಯೆ ಕಂಡು ಬರ್ತಾ ಇರುತ್ತೆ. ಆದ್ರೆ ಬೆಳಗಿನ ಜಾವದ ಸಂದರ್ಭದಲ್ಲಿ ಒಂದಷ್ಟು ಸಂಖ್ಯೆಗಳು ವಿರಳ ಆಗಿರುತ್ತೆ. ಯಾಕಂದ್ರೆ ಇಲ್ಲಿ ಜಾಸ್ತಿ ಪಾರ್ಟಿ ಹಬ್ಗಳಿರೋದ್ರಿಂದಾಗಿ ಹೊರತುಪಡಿಸಿ ಇನ್ನು ವಾಹನಗಳ ಸಂಚಾರ ನೋಡಿದ್ರು ಕೂಡ ಎಂದಿನಂತೆ ಇದೆ. ಆಟೋಗಳ ಸಂಚಾರ ಕೂಡ ನೋಡ್ಬೋದು, ಜನರ ಓಡಾಟ ಕೂಡ ಎಲ್ಲವೂ ಕೂಡ normal ಆಗೇ ಇಲ್ಲಿ ಕಂಡು ಬರ್ತಾ ಇರುವಂತದ್ದು.
Okay
ಒಟ್ಟಾರೆಯಾಗಿ ನೀವು ಕೋರಮಂಗಲದ ವಸ್ತುಸ್ಥಿತಿಯನ್ನ ನೋಡಿದ್ರೆ ಯಾವುದೇ ರೀತಿಯಾದಂತಹ ಬಂದ್ನ ಎಫೆಕ್ಟ್ ಸದ್ಯಕ್ಕೆ ತಟ್ಟಿಲ್ಲ ಅಂತಾನೆ ಹೇಳ್ಬೋದು. ಇನ್ನು ಜನಜೀವನ ವ್ಯವಸ್ಥೆ ನಾರ್ಮಲ್ ಆಗೇ ಇದೆ, ವಾಹನಗಳು ಕೂಡ normal ಆಗೇ ಓಡಾಡ್ತಾ ಇವೆ, ಆಟೋಗಳು ಇವೆ, ಬಿ ಎಂ ಟಿ ಸಿ ಸಂಚಾರನೂ ಕೂಡ ಇದೆ.
Okay
ಜನರು ಕೂಡ ಯಥಾಸ್ಥಿತಿಯಲ್ಲಿ ಅಂದ್ರೆ ನಾರ್ಮಲ್ ಆಗೇ ಇದ್ದಾರೆ ಅಂತಾನೆ ಹೇಳ್ಬೋದು Shakuntala.
okay ಧನ್ಯವಾದ.
okay Jagadish, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಕೋರಮಂಗಲದ ಸಿಚುಯೇಷನ್ ಯಾವ ರೀತಿ ಇದೆ ಅನ್ನೋದನ್ನ ನೋಡಿದ್ವಿ.